ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ, ಮನೆಯಲ್ಲಿ ಹೆಣ್ಮಕ್ಳು ಕಷ್ಟ ಅಂತೇಳಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಅಳೋವಂತಹದ್ದು ಅಥವಾ ಯಾವಾಗಲೂ ಅಳುವಂತಹದ್ದು ಮಾಡ್ತಾಯಿದ್ದೀರಾ, ಇನ್ನಷ್ಟು ಕಷ್ಟ ಜಾಸ್ತಿ ಮಾಡ್ಕೊತೀರಿ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ನೋಡಿ, ನಿಮ್ಮ ಸಮಾಧಾನಕ್ಕಾಗಿ ಒಂದಷ್ಟು ರಾಯರೇ ನನ್ನ ಮಾತಿನ ಮೂಲಕ ನಿಮಗೆ ಸಮಾಧಾನ ಹೇಳಿದರೆ ಅಂತಂದು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೋಡಿ, ಯಾವತ್ತೇ ಆಗಲಿ ಹೆಣ್ಮಕ್ಳು ಅಂತಂದರೆ ಆ ಮನೆಗೆ ದೀಪ ಇದ್ದಂತೆ. ಇದು ಉತ್ಪ್ರೇಕ್ಷೆಗೆ ಹೇಳುವಂತಹ ಮಾತಲ್ಲ, ಅಕ್ಷರಶಃ ಸತ್ಯವಾದಂತಹ ಮಾತು. ಅಂತಹ ದೀಪ ಅಂದರೆ ಹೆಣ್ಮಕ್ಳು ತಾನು ಉರಿದು ಮನೆಗೆ ಬೆಳಕಾಗಬೇಕೇ ಹೊರತು ತನ್ನನ್ನೇ ತಾನು ಚಿವುಟ್ಕೊಂಡು ತಾನು ಕತ್ತಲಾಗಿ ಮನೇನ ಕತ್ತಲು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಈ ಮಾತು ಅರ್ಥ ಆಯಿತು ಅಂತ ಹೇಳಿ ತಿಳ್ಕೊಂಡಿದ್ದೀನಿ. ಏಕೆಂದರೆ ಒಂದು ಮನೆಯಲ್ಲಿ ತಂದೆ ಇರಬಹುದು, ಅಥವಾ ಅಣ್ಣ ತಮ್ಮದಿರ ಇರಬಹುದು, ಅಥವಾ ಗಂಡನೇ ಇರಬಹುದು, ಇಲ್ಲ ಮನೆಯಲ್ಲಿ ಮಕ್ಕಳೇ ಇರಬಹುದು. ಒಂದು ಕುಟುಂಬ ಅಂತಂದಾಗ ಏನೇ ಕಷ್ಟ ಬಂದ್ರೂ ಇಲ್ಲ, ಇದು ಬಗೆಹರಿಯುತ್ತೆ, ದೇವರಿದ್ದಾನೆ, ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ ಅನ್ನೋ ತರಹದ ಸಾಂತ್ವನದ ಮಾತುಗಳನ್ನು ನೀವು ಅವರಿಗೆ ಹೇಳಿಕೊಂಡು ನೀವು ಧೈರ್ಯ ತಗೊಂಡು ಜೊತೆಯಲ್ಲಿ ರಾಯರಿದ್ದಾರೆ ಅಂತ ಹೇಳಿ ಸಾಕ್ತಾ ಹೋಗಬೇಕು. ಅದನ್ನು ಬಿಟ್ಟು ಕಷ್ಟ ಅಂತ ಹೇಳಿ ಬಂದ್ಬಿಡ್ತು ಅಂತೇಳಿ ಸದಾ ಅಳೋದ್ರಿಂದ ಮನೆಯಲ್ಲಿ ಖಂಡಿತ ಕಷ್ಟಗಳಂತೂ ಬಗೆಹರಿಯೋದಿಲ್ಲ, ಇನ್ನಷ್ಟು ಜಾಸ್ತಿ ಆಗುತ್ತೆ ಅಷ್ಟೇ. ಯಾಕೆ ಈ ಮಾತನ್ನು ನಾನು ನಿಮಗೆ ಪದೇ ಪದೇ ಹೇಳ್ತೀನಿ ಅಂದರೆ, ಹೆಣ್ಮಕ್ಳು ಹೇಗೆ ಅಂತಂದರೆ ದೇವರ ಮನೆಯಲ್ಲಿ ಕೂತ್ಕೊಂಡು ಅಳದಿಲ್ದಿದ್ರೆ ಕೆಲವ್ರಿಗೆ ಸಮಾಧಾನನೇ ಆಗೋದಿಲ್ಲ. ಆದರೆ ದಯಮಾಡಿ ಈ ತಪ್ಪನ್ನು ಮಾಡಬೇಡಿ, ಸ್ವಲ್ಪ ತಾಳ್ಮೆ ಆಗಿರಿ. ಇವತ್ತು ನೋಡಿ, ದಿನೇ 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 ನೀವು ಇನ್ಸ್ಟಾಗ್ರಾಮ್ ವಿಡಿಯೋಸಲ್ಲಿ ನೋಡ್ತಾ ಇದ್ದರೆ ಮಂತ್ರಾಲಯಕ್ಕೆ ಹೋಗುವಂತಹ ಈ ಭಕ್ತರ ಸಮೂಹ ಏನಿದೆ ದಿನದಿಂದ ದಿನಕ್ಕೆ ಬಹಳಷ್ಟು ಜಾಸ್ತಿ ಆಗ್ತಾಯಿದೆ. ಜೊತೆಯಲ್ಲಿ ಇತ್ತೀಚೆಗೆ ವ್ಯವಸ್ಥೆಗಳೇನೇ ಬದಲಾಗೋಗ್ಬಿಟ್ಟಿದೆ ಮಂತ್ರಾಲಯದಲ್ಲಿ. ನಾವು ಮುಂಚೆ ಎಲ್ಲ ಹೇಗೆ ಅಂತಂದರೆ, ಮಂತ್ರಾಲಯಕ್ಕೆ ಹೋದಾಗ ಯಾವ ರಿಸ್ಟ್ರಿಕ್ಷನು ಇಲ್ಲ, ಸೀದಾ ಒಳಗಡೆ ಹೋಗಿ ಆರಾಮಾಗಿ ಮಾಮೂಲಿ ದೇವಸ್ಥಾನಗಳಲ್ಲಿ ಹೇಗೆ ದರ್ಶನ ಆಗ್ತಿತ್ತೋ ಹಾಗೆ ರಾಯರನ್ನ ನೋಡ್ಕೊಂಡು ಬಂದ್ಬಿಡ್ತಿದ್ವಿ. ಆದರೆ ಈಗ ಆಗ್ತಿಲ್ಲ, ತುಂಬ ರಶ್ ಇರುತ್ತೆ. ಯಾಕಷ್ಟು ಜನ, ಎಲ್ಲೆಲ್ಲದಷ್ಟು ಜನ ಯಾಕೆ ಇವತ್ತು ರಾಯರ ಕಡೆ ಹೋಗ್ತಿದ್ದಾರೆ ಅಂತಂದರೆ, ಯಾರು ಬಹಳ ನೋವಿನಲ್ಲಿರ್ತಾರೋ ಅಂತಹವರಿಗೆ ರಾಯರು ಬಹಳ ಬೇಗ ಕರುಣೆ ತೋರಿಸಿ, ಅವರು ಬಹಳಷ್ಟು ದೇವಸ್ಥಾನಗಳನ್ನ ಸುತ್ತಾಡಿರ್ತಾರೆ. ಎಲ್ಲೋ ಸಿಗ್ದಲೇ ಇರುವಂತಹ ಪರಿಹಾರ ಇವತ್ತು ರಾಯರ ಸನ್ನಿಧಾನದಲ್ಲಿ ಸಮಸ್ಯೆಗಳಿಗೆ ಸಿಗ್ತಾ ಇದೆ ಅಂತಲೇ ಅಷ್ಟೊಂದು ಜನ ಹೋಗ್ತಾ ಇರುವಂತಹದ್ದು. ರಾಯರಿಗೆ ಅವರನ್ನು ಪೂಜೆ ಮಾಡುವಂತಹ ಎಲ್ಲರೂ ಒಂದೇ. ಅವರ ಕಷ್ಟ ಇವತ್ತು ಬಗೆಹರಿದಿದೆ, ಎಲ್ಲರೂ ರಾಯರ ಕಡೆ ತಿರುಗಿದ್ದಾರೆ ಅಂತಂದರೆ ಅವ್ರ ಕಷ್ಟ ಬಗೆಹರಿಯುವಂತಹದ್ದೇನು? ನೀವಿನ್ನೂ ಅಳ್ತಾ ಇದ್ದೀರಾ, ನೀವು ನೋವಿನಲ್ಲಿದ್ದೀರಾ ಅಂತಂದರೆ ನಿಮ್ಮ ಕಷ್ಟ ಬಗೆಹರಿಸ್ತಿಲ್ಲ ಅಂತಂದರೆ ಏನು? ಅಂದರೆ ರಾಯರಿಗೆ ಅವರು ಬೇಕು ಅಥವಾ ನೀವು ಬೇಡ ಅಂತನಾ? ಅಥವಾ ಅವರು ಭಕ್ತಿಯನ್ನು ಮೆಚ್ಚಿದ್ದಾರೆ, ನಿಮ್ಮ ಭಕ್ತಿನ ಮೆಚ್ಚಿಲ್ಲ ಅಂತನಾ? ಖಂಡಿತ ಅಲ್ಲ. ಭಕ್ತಿಯ ವಿಚಾರ ಅಂತ ಹೇಳಿ ಬಂದಾಗ ನಿಮ್ಮಲ್ಲಿ ಎಷ್ಟು ರಾಯರ ಮೇಲೆ ನಂಬಿಕೆ ಇದೆ ಅಷ್ಟು ಪ್ರತಿಫಲ ಪಡ್ಕೋತೀರ. ಅಂದರೆ ರಾಯರನ್ನು ನೀವು ಎಷ್ಟು ನಂಬ್ತೀರಾ ಅಷ್ಟು ಒಳ್ಳೆಯದು, ಅಷ್ಟು ಪ್ರತಿಫಲವನ್ನಂತೂ ಪಡ್ಕೋತೀರ. ಆದರೆ ಬಹಳ ನಂಬಿಕೆ ಇಟ್ಟೂ ಕೂಡ ಇನ್ನೂ ನಿಮ್ಮ ಸಮಸ್ಯೆ ಕಳೀತಾ ಇಲ್ಲ ಅಂತಂದಾಗ ಅಲ್ಲಿ ಒಂದಷ್ಟು ಕಾರಣಗಳಿರುತ್ತೆ. ಆ ಕಾರಣಗಳನ್ನ ನಿಧಾನವಾಗಿ ರಾಯರು ತುಳಿತಾ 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 ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತಹ ಹಾದಿಲಿರ್ತಾರೆ. ನಿಮಗೆ ಅದು ತಿಳಿತಾ ಇರಲ್ಲ. ನೀವೇನು ಅನ್ಕೊತೀರಾ, ಇನ್ನೂ ರಾಯರು ನನಗೆ ಅನುಗ್ರಹ ಮಾಡಲಿಲ್ಲ, ಯಾಕೋ ಕರುಣೆ ತೋರಿಸ್ಲಿಲ್ಲ, ನನ್ನ ಪೂಜೆ ಅವ್ರಿಗೆ ಇಷ್ಟ ಆಗ್ತಿಲ್ವೇನೋ, ಇನ್ನಂತೂ ಹೂ ಪ್ರಸಾದ ಕೊಡಲಿಲ್ಲ ಅಂದರೆ ಅದಕ್ಕೊಂದಷ್ಟು ಅಳೋದು, ಅದಕ್ಕೊಂದಷ್ಟು ಗೊಗರಿಯೋದು, ನನ್ನ ಪೂಜೆ ನಿಮ್ಗೆ ಇಷ್ಟ ಆಗ್ತಿಲ್ವೇನೋ ಅದಕ್ಕೆ ಹೂ ಪ್ರಸಾದ ಕೊಟ್ಟಿಲ್ಲ ಕೊಟ್ಟಿಲ್ಲ, ಎಲ್ಲವೂ ತಪ್ಪು. ರಾಯರ ವಿಚಾರದಲ್ಲಿ ನೀವು ತಿಳ್ಕೊಳ್ಳುವಂತಹದ್ದು ಬಹಳ ಇದೆ. ಯಾಕೆ ಅವ್ರು ಹೂ ಪ್ರಸಾದ ಕೊಡ್ತಿಲ್ಲ ಅನ್ನುವಂತಹದ್ದೇ ಇರಬಹುದು, ಇನ್ನೂ ಯಾಕೆ ನಿಮ್ಮ ಕಷ್ಟ ಕಳೀತಾ ಇಲ್ಲ ಅನ್ನುವಂತಹದ್ದೇ ಇರಬಹುದು. ಹೇಳ್ದೆ ಅಲ್ಲ, ನಾವು ರಾಯರನ್ನ ಅಳೆಯುವಷ್ಟು ದೊಡ್ಡವರಲ್ಲ, ಎಲ್ಲವನ್ನ ನೋಡ್ತಾ ಇರ್ತಾರೆ. ಆದರೆ ಒಂದು ತಿಳ್ಕೊಳ್ಳಿ, ಜೀವನದಲ್ಲಿ ಯಾರು ತುಂಬ ನೊಂದಿರ್ತೀರ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು ಬಹಳ ಬೇಗ ರಾಯರಿಗೆ ಹತ್ತಿರ ಆಗ್ತೀರ. ಆದರೆ ನಿಮ್ಮಲ್ಲಿ ಒಂದು ನಿಷ್ಠೆ ಇರಬೇಕು, ನೀವು ಹೋಗುವಂತಹ ಹಾದಿಯಲ್ಲಿ ಒಂದು ಸತ್ಯ ಇರಬೇಕು. ರಾಂಗ್ ರೂಟ್ಗಳನ್ನ ಹಿಡಿಯುವಂತಹದ್ದು ಅಥವಾ ಅಧರ್ಮದ ಹಾದಿಯನ್ನು ಹಿಡಿದಾಗ ರಾಯರ ಕೈ ಬಿಡುತ್ತಾರೆ ಹೊರತು, ನೀವು ಏನೇ ಕಷ್ಟ ಬಂದರೆ ಒಂದು ಸತ್ಯದ ಹಾದಿನಲ್ಲಿ ರಾಯರಿದ್ದಾರೆ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇರಿ. ಆ ಕಷ್ಟ ಇವತ್ತು ಎಷ್ಟು ಅನುಭವಿಸ್ತೀರೋ ಅದ್ರ ಹತ್ತಿರಷ್ಟು ಸುಖ ನಾಳೆ ನಿಮಗೆ ರಾಯರಿಂದ ಬರುತ್ತೆ. ಇದಂತೂ ಸತ್ಯವಾದಂತಹ ಮಾತು, ಬರೆದಿಟ್ಕೊಳ್ಳಿ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಕಷ್ಟದಲ್ಲಿರುವಂತಹವರು ಹೆಣ್ಮಕ್ಳು ಏನು ಮಾಡ್ತೀರಾ ಅಂತಂದರೆ, ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆಯಲ್ಲಿ ದೀಪ ಹಚ್ಚುತ್ತಿದ್ದ ಹಾಗೆ ರಾಯರ ಹತ್ರ ನಿಮ್ಮೆಲ್ಲ ಸಮಸ್ಯೆಗಳನ್ನು ಹೇಳಿಕೊಂಡು ಅಥವಾ ನಿಮ್ಮ ಕಷ್ಟವನ್ನು ನೆನೆದು ಏನು ಮಾಡ್ತೀರಾ, ಅಳಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅದು ಸರ್ವೇ ಸಾಮಾನ್ಯ. ನಮ್ಮ ನೋವನ್ನು ಕೇಳುವಂತಹವರು ಯಾರೂ ಇಲ್ಲ ಅಥವಾ ಸಮಸ್ಯೆಗೆ ಪರಿಹಾರಗಳು ಸಿಗ್ತಿಲ್ಲ ಅಂತಂದಾಗ ಕಣ್ಣೀರು ಬಂದೇ ಬರುತ್ತೆ. ಆದರೆ ದಯಮಾಡಿ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಅಳಬೇಡಿ. ಯಾಕೆಂದರೆ ಅದು ಅಳುವಂತಹ ಜಾಗ ಅಲ್ಲ. ಏಕೆಂದರೆ ನೀವು ದೇವ್ರ ಮನೆಯಲ್ಲಿ ಕೂತು ಪೂಜೆ ಮಾಡುವಾಗೆಲ್ಲ ಅಳ್ತೀರಾ ಅಂತಂದರೆ ಅದು ಏನಾಗುತ್ತೆ, ಮನೆಯಲ್ಲಿ ನಿಮ್ಮ ಯಜಮಾನರಿಗೆ ಅಥವಾ ನಿಮ್ಮ ತಂದೆ, ಅಣ್ಣ, ತಮ್ಮಂದಿರಿಗೆ, ಅಂದರೆ ಮನೆಯ ಗಂಡಸರಿಗೆ ತೊಂದರೆಗಳನ್ನ ತಂದೊಡ್ಡುತ್ತಾ ಹೋಗುತ್ತೆ. ಮನೆ ಮಹಾಲಕ್ಷ್ಮಿ ದೇವ್ರ ಮನೆಯಲ್ಲಿ ಕೂತು ಅಳ್ತಾ ಇದ್ದರೆ ಮನೆಯ ಗಂಡಸರಿಗೆ ಎಲ್ಲದಕ್ಕೂ ಅದು ಎಡತಾಕ್ಲಿಕ್ಕೆ ಶುರುವಾಗುತ್ತೆ. ಏನದು ಕಷ್ಟ ಕಳ್ಕೊಂಡು ನೀವು ಒಳ್ಳೇದಾಗಬೇಕು ಅಂತೇಳಿ ರಾಯರನ್ನ ಬೇಡ್ತೀರಾ, ಹತ್ತು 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 ಅದ್ರ ಜೊತೆಗೆ ಇನ್ನೊಂದಷ್ಟು ಸಮಸ್ಯೆಗಳನ್ನ ಮೈ ಮೇಲೆ ಎಳ್ಕೋತೀರಾ. ಅಳಬೇಡಿ, ರಾಯರು ಎಲ್ಲವನ್ನ ಕೂಡ ನೋಡ್ತಾ ಇರ್ತಾರೆ. ನೀವು ಹತ್ತು ನಿಮ್ಮ ಕಣ್ಣೀರಿನ ಮೂಲಕನೇ ನಿಮ್ಮ ಸಮಸ್ಯೆಗಳನ್ನ ರಾಯರಿಗೆ ತೋರಿಸ್ಬೇಕು ಅಂತಲೇ ಇಲ್ಲ, ಅಥವಾ ಎಲ್ಲವನ್ನೂ ಕೂಡ ನೀವು ಹೇಳಿನೇ ರಾಯರು ತಿಳ್ಕೋಬೇಕು ಅಂತೇನಿಲ್ಲ. ನೀವು ರಾಯರ ಮುಂದೆ ಕೂರ್ತಿದ್ದ ಹಾಗೆ ನಿಮ್ಮ ಹಿಂದೆ ಒಂದಷ್ಟು ಗತ ಜನ್ಮದ ವೃತ್ತಾಂತಗಳಿಂದ ಹಿಡಿದು ನೀವೇನು, ಹೇಗೆ, ಏನಕ್ಕೆ ಈ ಸಮಸ್ಯೆ ಬಂದಿದೆ ಎಲ್ಲವೂ ಕೂಡ ರಾಯರಿಗೆ ತಿಳಿದು ಹೋಗುತ್ತೆ. ಅಳಬೇಡಿ, ಹೇಳ್ಕೊಡಿ. ನಿಮ್ಮಲ್ಲಿ ನಿಷ್ಠೆ ಇತ್ತು ಅಂತಂದರೆ ಖಂಡಿತ ಆ ಸಮಸ್ಯೆಯನ್ನು ರಾಯರು ಬಗೆಹರಿಸೇ ಹರಿಸ್ತಾರೆ. ತುಂಬ ಕಷ್ಟ ಇತ್ತಾ ಅಳುವಂತಹದ್ದನ್ನು ಬಿಟ್ಟು ನೀವು ಏನು ಮಾಡಬೇಕು? ತುಂಬ ಕಷ್ಟ ಇದ್ದಾಗ ರಾಯರ ಮುಂದೆ ಆ ಕಷ್ಟ ಬಗೆಹರಿಯೋವರೆಗೂ ಒಂದಷ್ಟು ದಿವಸ ತುಪ್ಪದ ದೀಪ ಹಚ್ಚಿ ಕಲ್ಲು ಸಕ್ಕರೆನ ನೈವೇದ್ಯ ಮಾಡಿ. ಇಲ್ಲ ಇನ್ನೂ ಬಹಳ ಏನಾದರೂ ತುಂಬ ಕಷ್ಟ ಬಂದ್ಬಿಡ್ತಾ ಆಗ ಏನು ಮಾಡಬೇಕು, ಯಾರ ಕೈಲೂ ಹೇಳಿಸ್ಕೋಬಾರ್ದು. ರಾಯರದೊಂದು 21 ದಿವಸದ ವ್ರತವನ್ನು ಹಿಡೀಬೇಕು. ಆವಾಗ ನೀವು ಆ ವ್ರತವನ್ನು ಎಷ್ಟು ನಿಷ್ಠೆಯಿಂದ ಮಾಡ್ತೀರಾ ಆ ಪುಣ್ಯ ಫಲ ಏನಾಗುತ್ತೆ, ನಿಮ್ಮ ಕೈ ಹಿಡಿದು ನಡೆಸ್ಕೊತಾ ಹೋಗಿ, ಜೊತೆಗೆ ರಾಯರು ಕೂಡ ನಿಮ್ಮ ಸಮಸ್ಯೆಯನ್ನು ತುಳಿಲಿಕ್ಕೆ ಹಾದಿ ಮಾಡಿಕೊಡುತ್ತೆ. ಅದಕ್ಕೆ ಕಷ್ಟದ ಸಮಯದಲ್ಲಿ ವ್ರತ ಹಿಡೀರಿ ಅಂತ ಹೇಳಿ ಹೇಳುವಂತಹದ್ದು. 21 ದಿವಸ ತುಂಬ ಲಾಂಗ್ ಆಗೋಯ್ತಾ, ಈಗ ನಿಮ್ಗೆ ಬಂದಿರುವಂತಹ ಸಮಸ್ಯೆ ಭಾಳ ಅಂದರೆ ಏನೋ ತತ್ಕ್ಷಣಕ್ಕೆ ಬಹಳ ತಲೆ ಮೇಲೆ ಬಂದು ಕುತ್ಕೊಂತು ಅಂದರೆ 3 ದಿನದ್ದು ರಾಯರ ವ್ರತ ಮಾಡಬಹುದು. ಎಲ್ಲ ವಿಡಿಯೋಸ್ ಕೂಡ ನನ್ನ ಚಾನಲಲ್ಲಿದೆ. ಅಥವಾ ಇಲ್ಲ ಬದುಕೇ ಒಂಥರ ದುರ್ಭರವಾಗಿದೆಯಾ ನಿಮಗೆ, ಜೀವನ ನಡೆಸೋದೇ ಕಷ್ಟ ಆಗಿದೆಯಾ, ತುಂಬ ಸಾಲನ, ಇಲ್ಲ ಮಕ್ಕಳು, ಗಂಡನಿಂದ ನೆಮ್ಮದಿ ಇಲ್ವಾ, ಮನೇಲಿ ನೆಮ್ಮದಿ ಇಲ್ವಾ, ಇದು 1-2 ದಿನಕ್ಕೆ ಬಗೆಹರಿಯುವಂಥದ್ದಲ್ಲ. ನೀವೇನು ಮಾಡಬೇಕು, ನಿರಂತರವಾಗಿ ಗುರುವಾರದ ಪೂಜೆಗಳನ್ನು ನಾನು ಹೇಳುವಂತಹ ರೀತಿಯಲ್ಲಿ ಮಾಡ್ತಾ ಹೋಗಿ. ನೀವು ಯಾವಾಗ ಸರಿಯಾಗಿ ಗುರುರಾಯರ ಪೂಜೆಯನ್ನು ಗುರುವಾರದ ದಿವಸ ನಿರಂತರವಾಗಿ ನೆರವೇರಿಸ್ತಾ ಹೋಗ್ತೀರಾ, ಅಲ್ಲಿ ನಿಮ್ಮ ಸಮಸ್ಯೆಗಳು ದಿನೇ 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 ಕಡಿಮೆ ಆಗ್ತಾ ಹೋಗುತ್ತೆ. ನನ್ನ ವಿಡಿಯೋಸಲ್ಲಿ ಕಮೆಂಟ್ಸನ್ನು ನೋಡಿ, ತುಂಬ ಜನ ಕಮೆಂಟನ್ನು ಮಾಡ್ತಾರೆ, ಗುರುವಾರದ ಪೂಜೆಗಳನ್ನು ಮಾಡ್ತಾ ಇರೋದ್ರಿಂದ ನಮ್ಮ ಎಷ್ಟೋ ಸಮಸ್ಯೆಗಳು ಕಡಿಮೆ ಆಗಿ ನಮ್ಮ ಬದುಕಿನಲ್ಲಿ ನೆಮ್ಮದಿ ಮೂಡಿದೆ ಅಂತ. ಇದು ನನ್ನ ಚಾನಲ್ನ ಒಂದು ಉತ್ಪ್ರೇಕ್ಷೆ ಮಾಡ್ಕೊಳ್ಳೋ ಅಂತಹ ಮಾತು ಅಂತ ಹೇಳಿ ತಿಳ್ಕೊಬೇಡಿ. ದಯಮಾಡಿ ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ರಾಯರ ಪೂಜೆಯನ್ನು ಗುರುವಾರ ನಿಷ್ಠೆಯಿಂದ ಮಾಡಿ. ಏಕೆಂದರೆ ನಾನೀಗೇನು ಇದನ್ನೆಲ್ಲ ಹೇಳ್ಕೊಂಡು ನನ್ನ ಚಾನಲನ್ನು ಬೆಳೆಸ್ಕೋಬೇಕು ಅನ್ನುವಂತಹ ಉದ್ದೇಶ ಅಲ್ಲ. ಜನರ ಕಷ್ಟ ಬಗೆಹರಿಬೇಕು. ಮಾಡೋ ಸೇವೆ ಮಾಡ್ತೀರಾ, ಸರಿಯಾಗಿ ಮಾಡಿ, ರಾಯರ ಕೈ ಹಿಡೀಲಿ. ಏಕೆಂದರೆ ಕಷ್ಟ ಅನ್ನುವಂತಹದ್ದು ಅದು ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಜೊತೆಯಲ್ಲಿ ನೀವೇನು ಮಾಡಬೇಕು, ಯಾವತ್ತೇ ಆಗಲಿ ರಾಯರ ಸೇವೆ ಮಾಡುವಂಥವ್ರು ಬರೀ ರಾಯರ ಪೂಜೆ ಮಾಡಿದ್ರೆ ನಾವು ಸಾಕಾಗಲ್ಲ, ಜೊತೆಯಲ್ಲಿ ಶ್ರೀಹರಿಯ ಸೇವೆನ ಕೂಡ ನಾವು ಮಾಡ್ತಾ ಹೋಗಬೇಕು. ಅದನ್ನು ನಾನು ಎಲ್ಲ ಪೂಜೆಗಳಲ್ಲೂ ಅದಕ್ಕೆ ನಾನು ಹೇಳ್ಕೊಡುವಂಥದ್ದು. ಜೊತೆಯಾಗಿ ಏಕಾದಶಿ ಉಪವಾಸಗಳನ್ನು ನಿರಂತರವಾಗಿ ಮಾಡ್ತಾ ಹೋಗಿ. ಆಗೇನಾಗುತ್ತೆ, ನಿಧಾನವಾಗಿ ಎಲ್ಲ ಏನು ಇದೆಲ್ಲ ಮಾಡ್ತಿರಲ್ಲ, ಆ ಎಲ್ಲ ಪುಣ್ಯದ ಫಲ ರಾಯರ ಹತ್ರ ಸೇರ್ತಾ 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 ನಿಮ್ಮ ಕರ್ಮದ ಗಂಟನ್ನು ರಾಯರು ಅದನ್ನು ಆ ಪುಣ್ಯದ ಫಲವನ್ನು ಅಲ್ಲಿಗೆ ಹಾಕಿ ಆ ಕರ್ಮದ ಗಂಟನ್ನು ಕಳೀತಾ ಹೋಗ್ತಾರೆ. ಇದನ್ನು ಬಿಟ್ಬಿಟ್ಟು ಕಷ್ಟ ಬಂತು ಅಂತ ಹೇಳಿ ದೇವ್ರ ಮನೆಗೆ ಬಂದು ಅಳ್ತಾ ಕೂತ್ಕೊಂಡ್ರೆ ರಾಯರು ಯಾವ ಹೆಣ್ಮಕ್ಳ ಕಣ್ಣೀರನ್ನು ಕೂಡ ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಸೀರೆ ಉಟ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಹೂ ಮುಡಿದು ನೀವು ಪೂಜೆ ಮಾಡಿ ಅಂತ ಹೇಳೋದು? ರಾಯರು ಪ್ರತಿಯೊಂದು ಹೆಣ್ಣನ್ನು ತಾಯಿ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ನೋಡ್ತಾರೆ. ಹಾಗಾಗಿ ಅಧ್ವಾನದ ಬಟ್ ನೀವು ಚಿತ್ರ ವಿಚಿತ್ರವಾಗಿ ಇದ್ದಾಗ ಅಂತಹವ್ರನ್ನ ಯಾವ ದೇವಾನುದೇವತೆಗಳು ಕಣ್ಬಿಟ್ಟು ನೋಡೋದಿಲ್ವಂತೆ. ಅಂದರೆ ನೀವೀಗ ನೈಟಿ ಹಾಕ್ಕೊಳ್ಳೋದು, ಗಂಡು ಮಕ್ಕಳು ಬಟ್ಟೆ ಹಾಕ್ಕೊಳ್ಳೋದು, ಅದರಲ್ಲಿ ಪೂಜೆ ಮಾಡಿದ್ರೆ ನೀವು ಮಾಡಿದ್ರು ಒಂದೇ ಬಿಟ್ಟರು ಒಂದೇ. ಇರೋ ವಿಚಾರ ಹೇಳ್ತೀನಿ, ಬೇಜಾರು ಮಾಡಿಕೊಂಡ್ರು ಕೆಲವರು ಪರವಾಗಿಲ್ಲ. ಇದು ಇರುವಂತಹ ಸತ್ಯಾಸತ್ಯತೆ ರಾಯರ ವಿಚಾರದಲ್ಲಿ. ಸ್ವಲ್ಪ ತಾಳ್ಮೆ ಆಗಿರಿ ಹೆಣ್ಮಕ್ಳು. ದಯಮಾಡಿ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಪೂಜೆ ಪುನಸ್ಕಾರ ಮಾಡ್ತಾ ಹೋಗಿ. ತುಂಬ ಏನಾದ್ರು ಇದ್ದರೆ ಕಷ್ಟ ಕಮೆಂಟಲ್ಲಿ ಹಾಕಿ. ನಿಜವಾಗ್ಲೂ ನಾನು ಖಂಡಿತ ಫ್ರೀ ಇರೋದಿಲ್ಲ, ಬ್ಯುಸಿ ಇರ್ತೀನಿ. ನಾನು ಫ್ರೀ ಆದಾಗ ನಿಮ್ಮ ಕಮೆಂಟ್ಗಳನ್ನು ಅಂತೂ ಓದಿರ್ತೀನಿ. ಅಲ್ಲಿ ಆನ್ಸರ್ ಮಾಡಲಿಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋಸಲ್ಲಿ ಅದಕ್ಕೆ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡಿರ್ತೀನಿ. ನನ್ನೆಲ್ಲ ವಿಡಿಯೋಸಲ್ಲೇ ನಿಮಗೆ ಉತ್ತರ ಸಿಕ್ಕೋಗುತ್ತೆ. ಇನ್ನು ಇವತ್ತು ಅಂದರೆ ಶನಿವಾರ ಮಂತ್ರಾಲಯದ ಕಡೆಗೆ ಹೊರಟೆ. ಇದು ಎಷ್ಟನೇ ಸರ್ತಿ, ಒಂದು 6-7 ವರ್ಷದಿಂದ ರಾಯರ ಪೂಜೆಯನ್ನು ಮಾಡ್ತಾ ಇರುವಂತಹದ್ದು. ಒಂದು 13-14ನೇ ಬಾರಿನೇ ಮಂತ್ರಾಲಯದ ದರ್ಶನ ಆಗಿದೆ. ಯಾರದೇ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಹುಟ್ಟಿದಬ್ಬ ಇರ್ಬೋದು ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ, ಏನೇ ವಿಶೇಷತೆ ಇದ್ದರೂ ಅಲ್ಲಿ ಹೋಗಿ ರಾಯರ ಮಡಿಲಿನಲ್ಲಿ ಅದನ್ನು ಅವರ ಆಶೀರ್ವಾದ ಪಡ್ಕೊಂಡು ಬಂದ್ರೇ ನಮಗೆ ಸಮಾಧಾನ. ಹೀಗಾಗಿ ಶನಿವಾರ ಸಂಜೆ ಅಷ್ಟೊತ್ತಿಗೆ ಹೊರಡ್ತಾ ಇದ್ದೀನಿ. ಭಾನುವಾರ ಮಂತ್ರಾಲಯದಲ್ಲಿರ್ತೀನಿ. ರಾಯರ ದರ್ಶನ ಮಾಡಿಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ಕೇಳಿಕೊಂಡು ಬರ್ತೀನಿ. ಎಲ್ರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.